ನಮಸ್ತೆ ಬಂಧುಗಳೇ, Samskriti On TV YouTube media channel ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು.
ನನಗೆ ಬಹಳ ಖುಷಿ ಕೊಟ್ಟಂಥದ್ದು, ಹಾಗೆ ನನಗೆ ಹೆಚ್ಚಿಗೆ ವರ್ಕ್ ಮಾಡಲಿಕ್ಕೆ ಸಹಾಯ ಮಾಡಿದಂಥ ನಿರ್ದೇಶಕರಿದ್ದಾರೆ ಒಂದಷ್ಟು ಜನ. ನನಗೆ CGK ಅವರ ಇದರಿಂದ ಮೊದಲ ನಾಟಕದಿಂದ ಹಿಡಿದು ಇಲ್ಲಿ ತನಕ ಅತಿ ಹೆಚ್ಚು ನನಗೆ ರಂಗಭೂಮಿ ಒಳಗಡೆ ದುಡಿಲಿಕ್ಕೆ ಸಾಧ್ಯ ಆಗಿದ್ದು ಕಾರ್ಮಿಕ ರಂಗಭೂಮಿ, ಮೈಕೋ ರಂಗಭೂಮಿ ಇರ್ಬೋದು. ಮೈಕೋ ಅವರು ನನಗೆ ನೀನು ಏನು ಬೇಕಾದ್ರೂ ಮಾಡು ಅಂತನ್ನುವಂಥವ್ರು. ನೀನು ಎಕ್ಸ್ಪರಿಮೆಂಟ್ ಮಾಡ್ತೀಯಾ ಮಾಡು, ಆಮೇಲೆ ಈ ಪಾತ್ರಕ್ಕೆ ಹಿಂಗೆ ಬೇಕು ಅಂತನ್ನುವಂತಹ ನಿರ್ದೇಶಕರುಗಳು ರಂಗಭೂಮಿಯ ಒಳಗಡೆ ಇದ್ದಾರೆ, ರಂಗಭೂಮಿಯಲ್ಲಿದ್ದಾರೆ. ಅಂಥವರಲ್ಲಿ ನನ್ನ ವೃತ್ತಿ ಬದುಕಿನಲ್ಲಿ ರಂಗಭೂಮಿಯಲ್ಲಿ ಈಗಿರುವಂಥ ಲೆಜೆಂಡ್ಸ್ ಅಂತ ಏನು ಕರಿತೀವಿ, ಎಲ್ಲರ ಜೊತೆಯೂ ಕೆಲಸ ಮಾಡಿದ್ದೀನಿ. ಪ್ರಸನ್ನ ಅವರು ಇರ್ಬೋದು, MS ಸತ್ಯು ಇರ್ಬೋದು, ನಾಗೇಶ್ ಅವರು, CGK ಅವರು, ಕಾರಂತರು, ಈಗಿನ ಯಂಗ್ ಜನ್ರೇಷನ್ ಹುಡುಗರಿರ್ಬೋದು, ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ. ಪ್ರಮೋದ್ ಶಿಗ್ಗಾಂವು, KSDL Chandru, ಕವತಾರು, ಜಯಶ್ರೀ ಅಮ್ಮ, ಲೆಜೆಂಡ್ಸ್ ಇದ್ದಾರಲ್ಲ, ಅವರೆಲ್ಲರ ಜೊತೆ ಕೆಲಸ ಮಾಡಿರುವಂಥ ತೃಪ್ತಿ ನನಗಿದೆ. ಅದರ ಜೊತೆ ಒಳಗಡೆ ಕನ್ನಡ ರಂಗಭೂಮಿಯ ವಿಶಿಷ್ಟವಾದಂಥ ಪ್ರಯೋಗ ಮಲೆಗಳಲ್ಲಿ ಮದುಮಗಳು, ಅದನ್ನು ನಿರ್ದೇಶನ ಮಾಡಿದಂತಹ ಬಸವಲಿಂಗಯ್ಯ ಸರು, ಬಸವಲಿಂಗಯ್ಯ ಅವರು ಮಾಡಿದಂಥ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳಿಗೆ 9 ಗಂಟೆಗಳ ಕಾಲ ನಾಟಕ ಅದು. ಅಂಥ ವಿಶಿಷ್ಟ ಪ್ರಯೋಗಕ್ಕೆ ನನ್ನನ್ನು
ಗುರುಗಳೇ, ಇದು 9 ಗಂಟೆಗಳ ಕಾಲ ಅಂತಂದಾಗ ಸುಮಾರು ವರ್ಷಗಳ ಹಿಂದೆ ನಾನು ಕೇಳ್ಪಟ್ಟಿದ್ದೆ. ಇದು ಆಲ್ಮೋಸ್ಟ್ 10 ವರ್ಷದ ಹಿಂದೆ ಅಂತ ಅಂದ್ಕೊಂಡಿದ್ದೀನಿ, ಹೌದಾ?
ಹೌದೌದು ಹೌದು ಹೌದು, 10 ವರ್ಷಕ್ಕಿಂತ ಹಿಂದೆ ಮಾಡಿದ್ದು,
ಕರೆಕ್ಟ್ ಅಲ್ವಾ? 14, 13, ಆ ಒಂದು ಆಸುಪಾಸು ಅಂದ್ಕೊಂಡು ಕರೆಕ್ಟು.
2014, 13ರಲ್ಲಿ ಆಸ್ಪಾಸಲ್ಲಿ ಮಾಡಿದರು. ಮೈಸೂರು ರಂಗಾಯಣದಲ್ಲಿ ಮಾಡಿದ್ವಿ ಮೊದಲನೇದಕ್ಕೆ ಪ್ರಯೋಗಕ್ಕೆ. ಅದಕ್ಕೆ ನಾನು ಚೀಫ್ ಮೇಕಪ್ ಆಗಿ ನಾನೇ ಇಡೀ ಎಲ್ಲ ಪಾತ್ರಗಳನ್ನು ಡಿಸೈಡ್ ಮಾಡಿದ್ವಿ. ಅದು ನನಗೆ ಬಹಳ ಖುಷಿ ಕೊಟ್ಟಂಥದ್ದು. ಅದಕ್ಕಿಂತ ಮುಂಚೆ ಒಂದು ಮಾಡಿದ್ವಿ, ಮನುಷ್ಯ ಜಾತಿ ತಾನೊಂದೇ ವಲಮ್ ಅಂತ. ಅದು ಕೂಡ ಇಡೀ ಕರ್ನಾಟಕ ಸುತ್ತೊಡೀತು. ಕರ್ನಾಟಕದಲ್ಲಿ ಎಲ್ಲ ಕಡೆ ಅದನ್ನು ವಾರ್ತಾ ಇಲಾಖೆಯಿಂದ ಮಾಡಿದ್ದು. ಅದಕ್ಕೂ ನಾನು ಪ್ರಸಾದನ ಕಲಾವಿದನಾಗಿ ವರ್ಕ್ ಮಾಡಿದ್ದೆ. ಅದಾದಮೇಲೆ ಪ್ರಕಾಶ್ ಬೆಳವಾಡಿಯವರ ಪರ್ವ ನಾಟಕ, SL Bhyrappa ಅವರ ಪರ್ವ ನಾಟಕಕ್ಕೆ, ಅದು ಕೂಡ 5-7 ಗಂಟೆಗಳ ಕಾಲದ ನಾಟಕ ಅದು. ಅದು ವಿಶಿಷ್ಟವಾದ ನಾಟಕ. ಆ ನಾಟಕಕ್ಕೂ ಕೂಡ ನಾನು ಪ್ರಸಾದನ ಕಲಾವಿದನಾಗಿ ಕೆಲಸ ಮಾಡಿದೆ. ಭಾರತ ಭಾಗ್ಯ ವಿಧಾತ ಅಂತ BM Giriraj ಅವರ ನಾಟಕ ಅದು, ಅದಕ್ಕೆ ಪ್ರಸಾದನ ಕಲಾವಿದನಾಗಿ ಮಾಡಿದೆ. ಸೊ ಇದೆಲ್ಲವೂ ಕೂಡ ನನಗೆ ಒಂದು ರೀತಿ ಒಳಗಡೆ ನನ್ನ ಬದುಕಿನ ಬಹಳ ಮಹತ್ತರವಾದಂಥ ಘಟ್ಟಗಳು.
ಅತಿ ಹೆಚ್ಚು ನನ್ನನ್ನು ಪ್ರಯೋಗಾತ್ಮಕವಾಗಿ ಒಡ್ಡಿಸ್ಕೊಂಡಂಥವ್ರು ಒಂದು ಬಸವಲಿಂಗಯ್ಯ, ಪ್ರಮೋದ್ ಶಿಗ್ಗಾವು, KSDL Chandru ಮತ್ತು ನಮ್ಮ ಕವತಾರವರು, ಕೃಷ್ಣಮೂರ್ತಿ ಕವತಾರವರು ಮಲ್ಲಾಡಿಹಳ್ಳಿನಲ್ಲಿ ಮಕ್ಕಳ ನಾಟಕಗಳನ್ನು ಮಾಡಿಸೋರು. ಅಲ್ಲಿ ಒಂದು ದಿನಕ್ಕೆ 4 ನಾಟಕ ಮಾಡೀವಿ. ಆ 4 ನಾಟಕದಲ್ಲಿ 120 130 ಜನ ಇರೋರು ಮಕ್ಕಳು. ಒಬ್ಬನೇ ಮಾಡ್ತಿದ್ದೆ ಅಲ್ಲಿ, ಬೇರೆಯವರು ದೂರದಿಂದ ಬರೋಕ್ಕಾಗ್ತಿರ್ಲಿಲ್ಲ ಅಂತ ಕ್ಯಾರೆಕ್ಟರ್ಗಳನ್ನು ನೀನು ಮಾಡು ರಾವಣ, ನೀನು ಹೆಂಗೆ ಬೇಕಾದ್ರೂ ಮಾಡು ಅಂತನ್ನೋರು ಕವತಾರವರು. ಹೇಗೆ ಅದು ಮಾಡ್ತಿದ್ವಿ ಅಂದರೆ, ಹನುಮಂತಗಳು ಅಳಿಲ್ ರಾಮಾಯಣ ಮಾಡಿಸಿದರು. ವಿಚಿತ್ರ ವಿಚಿತ್ರ ಹನುಮಂತನ ಮಾಡಿದ್ದೆ ಅಲ್ಲಿ, ಬಣ್ಣ ಬಣ್ಣದ ಹನುಮಂತ, 100 ಜನ ಇದ್ದರು. ಸೊ ಇದು ಒಂದು ರೀತಿ ಒಳಗಡೆ ನನಗೆ ಖುಷಿ ಕೊಟ್ಟಂಥದ್ದು. ಆಮೇಲೆ ನನ್ನ ಕೆಲಸಕ್ಕೆ ಒಂದು ರೀತಿ ಎಕ್ಸಾಮ್ ಅಂತಲೇ ಅವೆಲ್ಲ. ಪ್ರತಿ ಬಾರಿ ಮಾಡುವಾಗಲೂ ನನ್ನ ಪ್ರಯೋಗಕ್ಕೆ ನನಗೆ ಪ್ರಯೋಗಾತ್ಮಕವಾಗಿ ನಾನು ಮೇಕಪ್ ಮಾಡಲಿಕ್ಕೆ ಸಹಾಯ ಮಾಡಿದಂಥವ್ರು. ಸಾಕಷ್ಟು ಶಾಲೆಯ ಕಾಲೇಜುಗಳು ಮಾಡಿದ್ದೀನಿ. ನ್ಯಾಷನಲ್ ಕಾಲೇಜಿಗೆ ಮಾಡ್ತಿದ್ದೀನಿ, ಅದಿತಿ ಸ್ಕೂಲ್ಗೆ ಮಾಡ್ತಿದ್ದೀನಿ, ಮಲ್ಯ ಅದಿತಿ ಸ್ಕೂಲ್ಗೆ. ಸೊ ಇದೆಲ್ಲವೂ ಕೂಡ ನನ್ನ ವೃತ್ತಿ ಬದುಕಿಗೆ ನನ್ನ ನಾಣಿಯವರ ಸಂಪರ್ಕ, ಇವೆಲ್ಲವೂ ಕೂಡ ಸಂಪರ್ಕದ ನಾಣಿ ಸರ್. ಪ್ರತಿ ಸರ್ತಿ ನಾಣಿ ಸರ್ನ ನಾನು ನೆನಪು ಮಾಡ್ಕೋತೀನಿ. ನನ್ನ ಮೇಕಪ್ ಕಿಟ್ಟಿಂದ ಇರ್ಬೋದು, ನಾನು ಪ್ರತಿ ಸರ್ತಿ ಬಣ್ಣ ಹಚ್ಬೇಕಾದ್ರೆ ಅವರನ್ನು ನೆನಪು ಮಾಡ್ಕೊಂಡೇ ಇರೋ ದಿನವೇ ಇರಲ್ಲ. ಅದು ನನ್ನ ನಾಣಿಯವರ ಕೊಡುಗೆ. ಇದಿಷ್ಟು ಇದು. ಅದರ ಜೊತೆ ಒಳಗಡೆ ಈಗ ನವರಸ ನಟನಾ ಅಕಾಡೆಮಿ ಅಂತೇಳಿ ಮಾಲೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಒಂದು cinema acting, film acting course ಇದೆ. ಅದರಲ್ಲಿ ಟೀಚಿಂಗ್ ಸ್ಟಾಫ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಆ್ಯಕ್ಟಿಂಗು ಮತ್ತು ನಾಟಕವನ್ನು ಡೈರೆಕ್ಟ್ ಮಾಡ್ತೀನಿ. ಜೈನ್ ಗ್ಲೋಬಲ್ ಸ್ಕೂಲ್ ಅಂತ ಬಂಗಾರಪೇಟೆನಲ್ಲಿ ಒಂದಿದೆ, ಅಲ್ಲಿ ಮೇಷ್ಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇವೆರಡೂ ಕೂಡ ಒಂದು ಮಕ್ಕಳ ರಂಗಭೂಮಿಗೆ ಅಲ್ಲಿ ಮಕ್ಕಳ ನಾಟಕನ ಮಾಡಿಸ್ತೀನಿ, ಇಲ್ಲಿ ದೊಡ್ಡವ್ರಿಗೆ ನಾಟಕವನ್ನು ಮಾಡಿಸ್ತಾಯಿದ್ದೀನಿ. ಆಹಾರ್ಯ ಅಂತ ನನ್ನದೇ ಆದಂಥ ಒಂದು ತಂಡವನ್ನು ಕಟ್ಕೊಂಡಿದ್ದೀನಿ. ಇದೆಲ್ಲದಕ್ಕೂ ಕೂಡ ಮುಖ್ಯವಾಗಿ ನನಗೆ ಸಮುದಾಯ ಮತ್ತು ಪಾಪಣ್ಣವರ ನೇತೃತ್ವದಲ್ಲಿರುವಂಥ ಜನಪದರು, ಇವೆರಡು, ಅದರ ಜೊತೆಯಲ್ಲಿ ಆದಿಮ, ಈ ಮೂರೂ ಕೂಡ ನನಗೆ ಒಂದು ರೀತಿಯಲ್ಲಿ ಕಣ್ಣು ಕಿವಿ ಬಾಯಿ ಇದ್ದ ಹಾಗೆ ಆದಿಮ ನನಗೆ ಬಾಯನ್ನು ಕೊಟ್ಟಿದೆ. ಅಂದರೆ ಮಾತಾಡುವ ನಾಲೆಡ್ಜನ್ನು ಭಾಳ ಚೆನ್ನಾಗಿ ಕೊಟ್ಟಿದೆ. ಇನ್ನೆರಡು ಕಣ್ಣುಗಳು ನನ್ನ ಸಮುದಾಯ ಊಟ ತುಂಬ ಚೆನ್ನಾಗಿ ಕೊಟ್ಟಿದೆ. ನನ್ನನ್ನು ತುಂಬ ಚೆನ್ನಾಗಿ ಸಾಕ್ಕೊಂಡವರು. ಬಿಗಿನಿಂಗ್ ದಿನಗಳಲ್ಲಿ ಉಳ್ಕೊಳ್ಳೋಕ್ಕೆ, ಬೆಂಗಳೂರಲ್ಲಿ ಉಳ್ಕೊಳ್ಳೋಕ್ಕೆ ನನಗೆ ಸಾಧ್ಯ ಆಗಿದ್ದೇ ಸಮುದಾಯದಿಂದ, ಸಮುದಾಯದ ಹೌಸಿಂದ. ಇಲ್ಲ, ಸಮುದಾಯ ಇಲ್ಲ ಅಂದಿದ್ದರೆ ನಾನು ಇವತ್ತಿಗೆ ನಾನು ರಂಗಭೂಮಿನಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಅದು ಒಂದು. ಆಮೇಲೆ ಕಾಲೇಜು ರಂಗಭೂಮಿ ಇದೆಯಲ್ಲ, ಕಾಲೇಜು ಕಾಂಪಿಟೇಷನ್ ನಾವು ವೃತ್ತಿಯನ್ನಾಗಿ ಸ್ವೀಕರಿಸಲಿಕ್ಕೆ ಮೂಲ ಪ್ರೇರಕವಾಗಿದ್ದೇ ಕಾಲೇಜು ರಂಗಭೂಮಿ. ಅದನ್ನು ನಡೆಸಿದಂಥವರು ನನ್ನ ಮೊದಲ ಹೆಜ್ಜೆ ಇಟ್ಟದ್ದು ಪ್ರಯೋಗರಂಗ. ಪ್ರಯೋಗರಂಗದಲ್ಲಿ ರಾಜಪೇಟೆ ಅಂತ ಒಂದು ರಿಹರ್ಸಲ್ ನಡೀತಿತ್ತು, ಅಲ್ಲಿಗೆ ಹೋದೆ. ಅಲ್ಲಿ ನನಗೆ ಅಂದರೆ ಮಾಡಲಿಕ್ಕಾಗಲಿಲ್ಲ. ನಾನು ಬೇರೆ ಕಡೆ ಅಭಿನಯ ತರಂಗಕ್ಕೆ ಶಿಫ್ಟ್ ಆಗಿಬಿಟ್ಟಿದ್ದೆ. ನಾಗರಾಜ ಮೂರ್ತಿಯವರೇ ನನಗೆ ಹೇಳಬೇಕು ಅಂದರೆ ಬೆಂಗಳೂರಿನ ಮೊದಲ ಮೇಷ್ಟ್ರು ಅಂತ ಅನ್ನೋ ಥರದಲ್ಲಿ ಅನಿಸ್ಬೋದೇನೋ. ಯಾಕೆಂದರೆ ರಂಗಭೂಮಿಯನ್ನು ಇವತ್ತೇನಾದರೂ ರಂಗಭೂಮಿ ಉಳ್ಕೊಂಡಿದೆ, ಪ್ರೇಕ್ಷಕರಾಗಿ ಒಂದಷ್ಟು ಜನ ಉಳ್ಕೊಂಡಿದ್ದಾರೆ, ಒಂದಷ್ಟು ಜನ ಸಿನಿಮಾದಲ್ಲಿದ್ದಾರೆ, ಎಲ್ಲರೂ ಇದ್ದಾರೆ ಅಂದರೆ ಅದಕ್ಕೆಲ್ಲದಕ್ಕೂ ನನಗನ್ಸೋದು ಒಂದು ಕಪ್ಪಣ್ಣವರು, ಇನ್ನೊಂದು ನಾಗರಾಜ ಮೂರ್ತಿಯವರು. ಅವರು ಆರ್ಗನೈಸರ್ಸು,
ಚೆನ್ನಾಗಿ ಸಂಘಟಕರಾಗಿ ತುಂಬ ಚೆನ್ನಾಗಿ
ಸಂಘಟಕರಾಗಿ ಕಪ್ಪಣ್ಣವರು, ನಾಗರಾಜ ಮೂರ್ತಿಯವರು ಇಲ್ಲದೆ ಹೋಗಿದ್ರೆ, ನಾಗರಾಜ ಮೂರ್ತಿ ಇಲ್ಲದೆ ಹೋದರೆ ಕನ್ನಡ ರಂಗಭೂಮಿಯಲ್ಲಿ ಇವತ್ತು ಕಾಲೇಜು ರಂಗಭೂಮಿ ಉಳಿಯೋಕ್ಕೆ ಸಾಧ್ಯನೇ ಇರಲಿಲ್ಲ. ಅಂದರೆ ಒಂದಷ್ಟು ಯಂಗ್ಸ್ಟರ್ಸ್ ಬರೋಕ್ಕೆ, ನಾನಿರ್ಬೋದು, ಯಾದವ ಇರ್ಬೋದು, ಗಜಾನನ್ ಟಿ ನಾಯಕ್ ಇರ್ಬೋದು, ಒಂದಷ್ಟು ಜನ ಬಂದ್ವಲ್ಲ, ಅವರೆಲ್ಲರೂ ಕೂಡ ಕಾಲೇಜು ರಂಗಭೂಮಿಯಿಂದ ವೃತ್ತಿಯನ್ನಾಗಿ ಸ್ವೀಕರಿಸಿದ್ವಿ ನಾವು. ಒಂದಷ್ಟು ಕಾಂಪಿಟೇಷನ್ಗಳು ನಡೆಯೋದು, ಆ ಕಾಂಪಿಟೇಷನಲ್ಲಿ ಅದ್ಭುತವಾದಂಥ ನಟರು ಕಾಣಿಸೋರು. ಇವತ್ತಿರುವಂಥ ಸಿನಿಮಾದಲ್ಲಿ, ಸೀರಿಯಲಲ್ಲಿ ತುಂಬ ಜನ ಇದ್ದಾರೆ. ಪ್ರಮೋದ್ ಶೆಟ್ಟಿ ಇರ್ಬೋದು, ರಕ್ಷಿತ್ ಶೆಟ್ಟಿ ಇರ್ಬೋದು, ಇವರೆಲ್ಲರೂ ಕೂಡ ರಂಗಭೂಮಿಯಿಂದ ಬಂದಂಥವ್ರೆ, ಮೊದಲ ಕಾಲೇಜು ರಂಗಭೂಮಿಯಿಂದ ಬಂದಂಥವ್ರು. ಹಂಗಾಗಿ ಅದಕ್ಕೆ ಮೂಲ ಪ್ರೇರಣೆ ಮತ್ತು ಇವರೆಲ್ಲರೂ ಕೂಡ ನಾಗರಾಜ ಮೂರ್ತಿ.
ಪ್ರೇರಣೆ
ಸೊ ಹಂಗಾಗಿ ಒಂದು ಜನಪದರು, ಆದಿಮ ಸಮುದಾಯ, ಆಮೇಲೆ ನಾಗರಾಜ ಮೂರ್ತಿ, ಕಪ್ಪಣ್ಣ, ಇವರೆಲ್ಲರೂ ಕೂಡ ನನ್ನನ್ನು ಈ ಮಟ್ಟಕ್ಕೆ ನಾನು ಇವತ್ತೇನಾದರೂ ಇದ್ದೀನಿ ಅಂದರೆ
ರಾಮಕೃಷ್ಣ ಬೆಳ್ತೂರು ಸರ್ ಇದ್ದಾರೆ ಅಥವಾ ಅಂತಂದ್ರೆ ಹೊಸ ಅಂದ್ರೆ ಈಗ ನಾನು ಹೇಳ್ತಾರೋ ಉದ್ದೇಶ ಏನಂತಂದ್ರೆ, ರಾಮಕೃಷ್ಣ ಬೆಳ್ತೂರು ಏನ್ ಅವರ ಗುರುಗಳಾದಂಥ ನಾಣಿ ಸಾರ್ ಅವರು ಇದ್ರು, ಈಗ ನಾಣಿ ರಾಮಕೃಷ್ಣ ಬೆಳ್ತೂರು ಹೊಸ ನಾಮಕರಣವನ್ನ ನೋಡೋಣ, ಭಗವಂತನ ದಯೆ ಇದ್ರೆ ಆಗ್ಬಹುದು, ಆಗ್ಲಿ ಅನ್ನೋದೇ ನಮ್ಮ ಆಸೆ ಕೂಡ.
ಇಲ್ಲ, ಅವ್ರ ಥರ ನಾವು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಅವರನ್ನು ನಾವು ತುಂಬ ಎತ್ತರದಲ್ಲಿದ್ದಾರೆ ಅವರು. ಅವರನ್ನು ನಾವು ಅವರ ಮಟ್ಟಕ್ಕೆ, ಅವರು ಹಿಮಾಲಯ ಪರ್ವತ, ಅವರು ಅದ್ಭುತ ಬಿಡಿ. ಅವರನ್ನು ನಾವು ಒಂದು ಊಹೆಗೂ ನಿಲುಕದಂಥ ವ್ಯಕ್ತಿತ್ವ ಅವ್ರದ್ದು, ವ್ಯಕ್ತಿತ್ವ ಅದ್ಭುತವಾದ ವ್ಯಕ್ತಿತ್ವ ಅವ್ರದ್ದು.
ಖಂಡಿತ ಖಂಡಿತ ಗುರುಗಳೇ.
ಇಲ್ಲಾಂದರೆ ನಮಗೆ ಮನೇಲೇ ಊಟ ಹಾಕಿ ನಮ್ಮನ್ನು ಬೆಳೆಸಿದಂಥ ವ್ಯಕ್ತಿಗಳು ಅವರು. ಮತ್ತು ಎ ಎಸ್ ಮೂರ್ತಿಯವರು, ಅವರು ಶ್ರೀಮತಿಯವರು ಕಮಲಮ್ಮ ಅಂತ, ರಾತ್ರಿ 1 ಗಂಟೆಗೆ ಹೋಗ್ತಿದ್ದೆ ಆಗೆಲ್ಲ ಸೀರಿಯಲ್ ಮುಗಿಸ್ಕೊಂಡು, ಅಷ್ಟೊತ್ತಲ್ಲಿ ಹೋದರೂ ಊಟ ಕೊಡೋರು. ಸೊ ಹಂಗಾಗಿ ನಾವೆಲ್ಲ ಅವ್ರನ್ನ ನೆನಪು ಪ್ರತಿದಿನ ನಾವು ನಮ್ಮ ನೆನಪಲ್ಲಿರ್ತಾರೆ. ನಾಣಿ ಸರ್ರನ್ನ ಇಲ್ಲದೆ ಹೋದರೆ, ಆಮೇಲೆ ಈಗಿರುವಂಥ ನಿರ್ದೇಶಕರುಗಳು ನಮಗೇನಾದರೂ ಕೆಲಸ ಕೊಡದೆ ಹೋಗಿದ್ದರೆ ನಾವು ಬದುಕೋಕ್ಕಾಗ್ತಿರ್ಲಿಲ್ಲ. ಅದರಲ್ಲೂ ಮುಖ್ಯವಾಗಿ ಕಾರ್ಮಿಕ ರಂಗಭೂಮಿ ಮತ್ತು ಕಾಲೇಜು ರಂಗಭೂಮಿ, ಹವ್ಯಾಸಿ ರಂಗಭೂಮಿಯಲ್ಲಿ ಸಮುದಾಯ ಆಗಿರ್ಬೋದು, ರಂಗನಿರಂತರ ಆಗಿರ್ಬೋದು, ತುಂಬ ಜನ ತುಂಬ ಜನ ನನಗೆ ಸಹಾಯ ಮಾಡಿದ್ದಾರೆ. ಇಂಥವ್ರು ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲರಿಂದ ನಾನು ತೊಡಗಿಸ್ಕೊಳ್ಳಿಕ್ಕೆ, ವೃತ್ತಿಯಾಗಿ ಸ್ವೀಕರಿಸಲಿಕ್ಕೆ, ನಾನು ಇದರಲ್ಲಿ ಬದುಕ್ಬೋದು ಅಂತ, ಹಾರ್ಲಿಕ್ಕಾಗಲ್ಲ, ತೆವಳ್ಕೊಂಡಾದರೂ ಬದುಕ್ಬೋದು ನಾವು ಅನ್ನುವಂಥದ್ದು ನಾನು ಕಲ್ತಿದ್ದೀನಿ. ನಾನು ಅದನ್ನೇ ಹೇಳ್ತಿರ್ತೀನಿ. ರಂಗಭೂಮಿಯಲ್ಲಿ ತೆವಳುವುದನ್ನು ಕಲಿಸುತ್ತೆ ನಿಮಗೆ. ಹಾರಬೇಕು ಅಂತಂದರೆ ನಿಮಗೆ ಬೇರೆ ವೃತ್ತಿಯನ್ನು ಸ್ವೀಕರಿಸಿ. ಇಲ್ಲಿ ತೆವಳ್ಕೊಂಡು ಬದುಕ್ತೀನಪ್ಪ ನಾನು, ಪರವಾಗಿಲ್ಲ, ನಾನು ಬದುಕ್ತೀನಿ, ಉಸಿರಾಡ್ಕೊಂಡಾದರೂ ಇರ್ತೀನಿ, ಒಂದಷ್ಟು ಜನಕ್ಕೆ ಕಾಣಿಸೋ ಥರ ಇರ್ತೀನಿ ಅನ್ನೋ ಥರದಲ್ಲಿ ಬೇಕಿದ್ದರೆ ರಂಗಭೂಮಿಯಲ್ಲಿ ನೀವು ವೃತ್ತಿಯನ್ನಾಗಿ ಸ್ವೀಕರಿಸ್ಬೋದು. ಇಲ್ಲ, ನನಗೆ ತುಂಬ ಫ್ಲೈಟಲ್ಲಿ ಓಡಾಡಬೇಕು, ಹಾರ್ಕೊಂಡಿರಬೇಕು, ನಾನು ತುಂಬ ಜನ ಇದು ಮಾಡಬೇಕು ಅಂತಂದರೆ ಬೇರೆ ವೃತ್ತಿ ಇದೆ, ಸೀರಿಯಲ್ಲೋ ಸಿನಿಮಾಗೋ ಹೋಗಿ ಬೇರೆ ಥರದ್ದಾಗತ್ತೆ. ರಂಗಭೂಮಿ ಅಂತೂ ನಿಮ್ಮನ್ನು ಬದುಕಿಸುತ್ತೆ, ಒಂದಷ್ಟು ಜನ ಗೆಳೆಯರನ್ನು ಕೂಡ ಹಾಕತ್ತೆ.
ಅಂದ್ರೆ ಜೀವನ ಮಾಡೋದು ಕಲಿಸುತ್ತೆ ರಂಗಭೂಮಿ.
ಕ್ರಿಯೇಟಿವ್ ಆಗಿ ಖಂಡಿತ ಕಲಿಸುತ್ತೆ, ಖಂಡಿತ ಕಲಿಸುತ್ತೆ.
ಅಲ್ವಾ ಗುರುಗಳೇ? ಹೌದಲ್ವಾ?
ಸೊ ಅದನ್ನು ನಾನು ಎಲ್ಲರಿಗೂ ಉದಾಹರಣೆ ಆಗ್ತಾ ಹೋಗ್ತೀನಿ. ನಾನಿರ್ಬೋದು, ಬಡಗೇರ್ ಇರ್ಬೋದು, ಗಜಾನನ ಇರ್ಬೋದು, ಒಂದಷ್ಟು ಜನ ರಂಗಭೂಮಿಯನ್ನೇ ನೆಚ್ಕೊಂಡು ಬದುಕ್ತಾ ಇರೋರು ಇದ್ದೀವಿ. ಬೇರೆ ಎಲ್ಲೂ ಹೋಗಲಿಲ್ಲ, ನೃತ್ಯಕ್ಕೂ ಹೋಗಲಿಲ್ಲ, ಇನ್ನೊಂದು ಯಾವುದೋ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಹೋಗಲಿಲ್ಲ. ರಂಗಭೂಮಿ, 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 ಅದು ಬಿಟ್ಟರೆ ಬೇರೆ ಏನೂ ನಾವು ಹೆಚ್ಚಿಗೆ ಸ್ವೀಕರಿಸಲಿಲ್ಲ. ಬಿಗಿನಿಂಗಲ್ಲಿ ಒಂದಷ್ಟು ಜನ ಈಗಲೂ ಕೂಡ ಸಿನಿಮಾಗೆ ಮಾಡ್ತೀನಿ, ಗೊತ್ತಿರುವಂಥವ್ರಿದ್ದರೆ ಕಾಸ್ಟ್ಯೂಮ್ ಮಾಡಿದ್ದೀನಿ. ಇತ್ತೀಚೆಗೆ ಒಂದು ಮಧ್ಯಂತರ ಅಂತ ಒಂದು ಸಿನಿಮಾ ಮಾಡಿದೆ, ಅದಕ್ಕೆ 2 ಸ್ವರ್ಣ ಕಮಲಗಳನ್ನು ತೊಗೊಂಡು, ಒಂದು ಎಡಿಟಿಂಗು ಮತ್ತು ಸುರೇಶ್ ಅರಸ್ ಸರ್ಗೆ, ಇನ್ನೊಂದು ನಿರ್ದೇಶಕರು ಗಣೇಶ್ ಅಣ್ಣಯ್ಯಗೆ, ಅವ್ರಿಗೆ ಆ ಸಿನಿಮಾಗೆ ನಾನು ಕಾಸ್ಟ್ಯೂಮ್ ಮಾಡಿದೆ. ಅಮಾಸ ಸಿನಿಮಾಗೆ ಮಾಡಿದೆ, ಆ ಮೇಕಪ್ಪು ಮತ್ತು ಇದನ್ನು ಮಾಡಿದೆ. ಸಾಧನೆ ಅಂತ ಅನ್ನೋ ಸೀರಿಯಲ್ಗೆ ಮೇಕಪ್ ಮಾಡ್ತಿದ್ದೆ. ಸೊ ಹಂಗಾಗಿ ಅದನ್ನು ಖುಷಿ ಖುಷಿಯಾಗಿ ಮಾಡ್ತಿರ್ತೀನಿ. ಯಾರಾದರೂ ಗೆಳೆಯರು ಮಾಡಿ ಅಂತಂದಾಗ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತೀನಿ. ಇನ್ನೊಂದು ವಿವೇಕಾನಂದ ವರ್ಸಸ್ ವಿವೇಕಾನಂದ ಅಂತ ನಿಮಗೆ ಸಿನಿಮಾಗೆ ಸಂಬಂಧಪಟ್ಟಂಥದ್ದು ಹೇಳ್ತಿದ್ದೀನಿ. ತುಂಬ ಅದ್ಭುತವಾದ ಸಿನಿಮಾ, 4 ಗಂಟೆಗಳ ಕಾಲ ವಿವೇಕಾನಂದರ ಜೀವನ ಚರಿತ್ರೆ ಇರುವಂಥದ್ದು. ಅದಕ್ಕೆ ನಾನು ಮೇಕಪ್ಪನ್ನು ಮಾಡಿದ್ದೀನಿ, ಒಂದು ಸಣ್ಣ ರೋಲು ಮಾಡಿದ್ದೀನಿ, 4 ಭಾಷೆಗಳಲ್ಲಾಯ್ತದು. ತುಂಬ ಚೆನ್ನಾಗಿ ಕಾರ್ತಿಕ್ ಡೈರೆಕ್ಟ್ ಮಾಡಿದ್ದು. ನಳದಮಯಂತಿ ಸಿನಿಮಾ ಮಾಡಿದ್ನಲ್ಲ, ಸಿನಿಮಾ ಮಾಡಿದ್ರಲ್ಲ, ಅವರು ಡೈರೆಕ್ಟ್ ಮಾಡಿದಂಥದ್ದು. ಜೀರ್ಜಿಂಬೆ ಅಂತ ಒಂದು ಸಿನಿಮಾ ಮಾಡಿದ್ರು, ಅದಕ್ಕೂ ಕಾಸ್ಟ್ಯೂಮು ಮತ್ತು ಮೇಕಪ್ ಮಾಡಿದೆ. ಸೊ ಎಲ್ಲವೂ ಕೂಡ ತುಂಬ ಚೆನ್ನಾಗಿರುವಂಥ ಗೆಳೆಯರು ಇದ್ದಾಗ ಆ ಗೆಳೆಯರನ್ನು ಸಂಪಾದನೆ ಮಾಡಬೇಕು ಅಂತಂದಾಗಲೂ ಕೂಡ ರಂಗಭೂಮಿ ನನಗೆ ಸಹಾಯ ಮಾಡಿದೆ. ಮತ್ತು ನಿಮಗೆ ಹೇಳುವಂಥದ್ದು, ರಂಗಭೂಮಿ ಅನ್ನೋದು ತಾಯಿ ಬೇರಿದ್ದ ಹಾಗೆ ಅದು. ಆ ತಾಯಿ ಬೇರಿನ ಜೊತೆ ಒಳಗಡೆ ಬೇರೆ ಇನ್ನೇನೇನೇನೋ ಸೇರ್ಕೊಳ್ತಾ ಹೋಗುತ್ತೆ, ಹರಡ್ಕೊಳ್ಳುತ್ತೆ.
ಅದು ಎಲ್ಲೆಲ್ಲೋ ಹರಡ್ಕೊಂಡಿರ್ತದೆ ಅದು. ಮತ್ತು ಒಂದೇ ಮರ ಅಂತಕ್ಕಂಥದ್ದು.
ತಾಯಿ ಬೇರು, ಅದು ತಾಯಿ ಬೇರು ಏನಾದರೂ ಗಟ್ಟಿ ಇದ್ದರೆ, ರಂಗಭೂಮಿ ಅನ್ನೋದು ಗಟ್ಟಿ ಇದ್ಬಿಟ್ರೆ ನಿಮಗೆ ನೀವು ಎಲ್ಲಿ ಬೇಕಾದ್ರೂ ಚಲಿಸ್ಬೋದು ಅಂತ.
ಹೌದು, ಖಂಡಿತವಾಗ್ಲೂ ಗುರುಗಳೇ.